ಅಲ್ಲಿ ನಾವು ತುಂಬಾ ಖುಷಿ ಪಡ್ತೀವಿ. ಬಟ್ ಬೇರೆ ಕಂಟ್ರಿಗೆ ಹೋಲಿಸ್ಕೊಂಡ್ರೆ ನಮ್ದು ಏನಲ್ಲ, ಒಂದು ಟೆನ್ ಪರ್ಸೆಂಟ್ ಅಷ್ಟೇ ತಗೊಂಡಿರ್ತೀವಿ. ಯಾಕೆ? ಬೇರೆ ಕಂಟ್ರಿಯಲ್ಲಿ ಚಿಕ್ಕ ವಯಸ್ಸಿಂದ ಒಂದಲ್ಲ ಒಂದು ಸ್ಪೋರ್ಟ್ಸ್ ಆಕ್ಟಿವಿಟೀಸ್ಗೆ ಮಕ್ಕಳುಗಳನ್ನ ಅವ್ರು ಏನು ಈಗ ನೀವು ಫ್ರೀ ಕೆ ಜಿಗೆ ಯಾವ ಥರ ಎಜುಕೇಷನ್ಗೆ ಫ್ರೀ ಕೆ ಜಿಯಿಂದ ಸೇರಿಸ್ತೀರಾ, ಅದೇ ಥರ ಆ ಮಕ್ಳುಗಳನ್ನ ಒಂದು ತ್ರೀ ಫೋರ್ ಇಯರ್ಸ್ ಇದ್ದಂಗೆ ಸ್ಪೋರ್ಟ್ಸಿಗೆ ಇನ್ವಾಲ್ವ್ ಮಾಡ್ತಾರೆ. ಆಬ್ವಿಯಸ್ಲಿ ಅವರು ಒಂದು ಅಡಲ್ಟ್ ಆಗೋಷ್ಟ್ರೊಳಗಡೆ ಅವರಿಗೆ ಯಾವುದೇ ರೀತಿ ಕಷ್ಟ ಅನ್ಸಲ್ಲ. ಅದರಲ್ಲಿ ಏನು ಆ ಸ್ಪೋರ್ಟ್ಸ್ ಅಂತಕ್ಕಂಥದ್ದು ಆ ಯಾವುದ್ರಲ್ಲಿ ಇವೆಂಟಲ್ಲಿ ಇರ್ತಾರೆ ಅದನ್ನು ಫುಲ್ಲು ಅವರಿಗೆ ಅದು ಕಷ್ಟ ಅಲ್ಲ, ಅದ್ರಲ್ಲಿ ನಾನು ಅಚೀವ್ ಮಾಡ್ಬೇಕನ್ನೋದೇ ಇರಲ್ಲ. ಯಾಕೆಂದ್ರೆ ಅವರು ಕಾಮನ್ ಆಗಿ ಅಚೀವ್ ಆಲ್ರೆಡಿ ಮಾಡಿಬಿಟ್ಟಿರ್ತಾರೆ. ಅವ್ರೇನು ಪಾರ್ಟಿಸಿಪೇಟ್ ಮಾಡಿದ್ರೆ ಸಾಕು, ಅದೊಂದು ದೊಡ್ಡ ಗ್ಲೋಬಲ್ ಲೆವೆಲಲ್ಲಿ ಅಚೀವ್ಮೆಂಟ್ ಆಗಿರುತ್ತೆ. ಆ ಒಂದು ಮನೋಭಾವನೆ ನಮ್ಮಲ್ಲಿ ಇರ್ತಕ್ಕಂಥ ಇಂಡಿಯನ್ ಪೇರೆಂಟ್ಸಲ್ಲಿ ಬಂದರೆ ಆ ಮಕ್ಳುಗಳು ಮೈಂಡ್ ಆಕ್ಟಿವ್ ಆಗಿರುತ್ತೆ. ಆಬ್ವಿಯಸ್ಲಿ ಅವರು ಆಟೋಮೆಟಿಕಲಿ ಒಂದು ಅಕಾಡೆಮಿಕಲ್ಲಿ ಫ ನೀವು ಹೇಳಲಿಲ್ಲ ಅಂದ್ರೂ ಕೂಡ ಅವರೇನೆ ಮುಂದೆ ಹೋಗ್ತಿರ್ತಾರೆ. ಮತ್ತೆ ಅವ್ರ ಸ್ಪೋರ್ಟ್ಸಲ್ಲಿ ಮತ್ತೆ ನೆಕ್ಸ್ಟು ಅವ್ರ ಸೊಸೈಟಿಯಲ್ಲಿ ಇರ್ತಕ್ಕಂಥ ಲೈಫನ್ನು ಯಾವ ಥರ ಲೀಡ್ ಮಾಡಬೇಕು, ಯಾವುದೇ ಒಂದು ಇನ್ ಫ್ಯೂಚರು ನಾವು ಯಾವುದೇ ಒಂದು ಆ, ಕಷ್ಟ ಅಂತಕ್ಕಂಥದ್ದು ಬಂದಾಗ ಅದನ್ನು ಯಾವ ರೀತಿ ನಾವು ಧೈರ್ಯವಾಗಿ ಫೇಸ್ ಮಾಡಬೇಕು ಅಂತಕ್ಕಂಥದ್ದು ಗೊತ್ತತ್ತೆ. ನೀವು ಎಜುಕೇಷನಲ್ಲಿ ನಾಲೆಡ್ಜ್ ಬಿಟ್ಟರೆ ಬೇರೆ ಏನು ಸಿಗಲ್ಲ, ಬಟ್ ಸ್ಪೋರ್ಟ್ಸಲ್ಲಿ ಎಂಡೋರ್ಸ್ಮೆಂಟ್ ಅಂತ ಸಿಗುತ್ತೆ. ನಾವು ಏನೇ ಒಂದು ಮಾಡ್ತಿದ್ದೀವಿ ಅಂತಂದರೆ ಆ ಎಂಡೋರ್ಸ್ಮೆಂಟ್ ಅನ್ನೋಂತಕ್ಕಂಥದ್ದು ನಮಗೆ ತುಂಬ ಹೆಲ್ಪ್. ಯಾಕೆಂದರೆ ನಾವು ಬರೀ ಮೆಂಟಲಿ ಏನು ಸ್ಟ್ರೆಸ್ ಬರುತ್ತೆ ಅದನ್ನು ಮಾತ್ರ ಅಲ್ಲ, ಫಿಸಿಕಲಿ ಸೊಸೈಟಿಯಲ್ಲಿ ಆಗ್ತಕ್ಕಂಥ ನಮಗೇನು ಕಷ್ಟಗಳು ಬರುತ್ತೆ ಅದನ್ನು ಯಾವ ರೀತಿ ಫೇಸ್ ಮಾಡಬೇಕು, ಮುಂದುವರೆದು ನಾವು ಯಾವ ಥರ ನಮ್ಮ ಜೀವನನ ಕಟ್ಕೋಬೇಕು ಅಂತಕ್ಕಂಥದ್ದನ್ನು ತಿಳಿ.